Hello guys, welcome back to my YouTube channel. Inthi nimma Shruthi. Varamahalakshmi ಹಬ್ಬ ಹತ್ತಿರ ಬರ್ತಾ ಇದೆ. ಸೊ ಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಎಲ್ಲ ಪ್ರಿಪ್ರೇಷನ್ಸ್ ನಡೆಸ್ತಾ ಇರ್ತೀವಿ. ಆದ್ರೂ ಪ್ರತಿ ವರ್ಷ ಮಾಡ್ತಾಯಿದ್ರೂ ಒಂದೊಂದು ಕನ್ಫ್ಯೂಷನ್ಸ್ ಇರುತ್ತೆ. ಅದು ಕಳಶದೊಳಗೆ ನೀರೊಳಗೆ ಏನು ಹಾಕಬೇಕು, ಆ ಸೇರೊಳಗಡೆ ಏನು ಹಾಕಬೇಕು ಅಂತ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಾವು ಎಲ್ಲಿ ಲಕ್ಷ್ಮಿನ ಕೂರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವೋ ಅಲ್ಲಿ ಒಂದು ಟೇಬಲ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಮಣೆ ಇಟ್ಕೊಳ್ಳೋಣ. ಇಟ್ಕೊಂಡು ಅದ್ರ ಮೇಲೆ ಸಾಧ್ಯ ಆದರೆ ಪ್ಲೇಟ್ ಇಟ್ಕೋಬೋದು, ಇಲ್ಲ ಅಂದರೆ ಬಾಳೆ ಎಲೆನಾದರೂ ಹಾಕ್ಕೋಬೋದು. ಹಾಕ್ಕೊಂಡು 5 ಗ್ಲಾಸಷ್ಟು ಅಕ್ಕಿ ಹಾಕ್ಕೊಳ್ಳೋಣ. ಅದಕ್ಕೆ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ರಂಗೋಲಿ ಬಿಟ್ಕೊಳ್ಳೋಣ. ನಾನು ಹೂವಿನ ರಂಗೋಲಿ ಬಿಟ್ಕೋತಾ ಇದ್ದೀನಿ, ಲಕ್ಷ್ಮಿಗೆ ಇಷ್ಟವಾಗಿರೋದು. ಈ ರೀತಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಕಾಯಿನ್ ಇಟ್ಕೊಳ್ಳೋಣ. 1 ರೂಪಾಯಿ 2 ರೂಪಾಯಿ ಯಾವುದಾದ್ರೂ ಒಂದು ಕಾಯಿನ್ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಕುಂಕುಮ, ಎರಡನ್ನೂ ಅರಿಶಿನ ಕುಂಕುಮ ಇಟ್ಟು ಹಾಗೆ ಒಂದು ಹೂ ಇಟ್ಕೊಳ್ಳೋಣ. ಹೂ ಇಟ್ಕೊಂಡ ನಂತರ ಇವಾಗ ಅದು ನೀರು ತುಂಬಿದ ಬಿಂಗೆ ನೀರನ್ನ ಇಟ್ಕೊಳ್ಳೋಣ. ನಾವು ಯಾವುದ್ರಲ್ಲಿ ನಾವು ಲಕ್ಷ್ಮಿ ಕೂರಿಸ್ಬೇಕು, ಸೀರೆ ಉಡ್ಸ್ಬೇಕು ಅಂತ ಇರ್ತೀವೋ ಆ ಕಳಶನ ಇಟ್ಕೊಳ್ಳೋಣ. ಆನಂತರ ಇದಕ್ಕೆ ಅರಿಶಿನ ಕುಂಕುಮ ಹಾಗೆ ಒಂದು ಹೂವು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈಗ ಫಸ್ಟು ನಾವು ಏನೇನು ಲಕ್ಷ್ಮಿ ಕಳಶದೊಳಗೆ ಹಾಕಬೇಕು ಅಂತ ಇದ್ದೀವೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಕಾಳು, ಕಲ್ಸಕ್ಕರೆ, ಹಾಗೆ 5 ಬಾದಾಮಿ. ಇದು 5 9 ಈ ರೀತಿ ಇಟ್ಕೋಬೇಕು. 5 5 ಇಟ್ಕೋಬೇಕು, ಇಲ್ಲ 9 ಇಟ್ಕೋಬೇಕು. ಈಗ 5 ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ 5, ಗೋಡಂಬಿ 5 ಇಟ್ಕೊಳ್ಳೋಣ. ಹಾಗೆ ಅರಿಶಿನ ಕೊಂಬು, ಹಾಗೆ ಲಕ್ಷ್ಮಿ ಕವಡೆ. ಇದು ಗ್ರಂಥಿಗೆ ಅಂಗಡೀಲಿ ಸಿಗತ್ತೆ, ಲಕ್ಷ್ಮಿ ಇರುವಂಥ ಲಕ್ಷ್ಮಿ ಕವಡೆ, ಇದನ್ನು ಇಟ್ಕೊಳ್ಳೋಣ. ಕಮಲಾಕ್ಷಿ ಬೀಜ ಅಂತ ಸಿಗತ್ತೆ, ನೀವು ಗ್ರಂಥ ಅಂಗಡಿಗೆ ಹೋಗಿ ಕೇಳಿದ್ರೆ ಇದೆಲ್ಲ ಸಿಗತ್ತೆ. 5 ಇಟ್ಕೊಂಡಿದ್ದೀನಿ. ಹಾಗೆ ಬಟ್ಲಡಿಕೆ ತಗೊಳ್ಳೋಣ. ಇದನ್ನು 3 ಇಲ್ಲ 5 ಇಟ್ಕೋಬೋದು, ನಾನು 3 ಇಟ್ಕೊಂಡಿದ್ದೀನಿ.
ಹಾಗೆ ಶ್ರೀಫಲ, ಇದು ಗ್ರಂಥಿಗೆ ಅಂಗಡಿಲೇ ಸಿಗತ್ತೆ. ಒಂದು ಶ್ರೀಫಲ ಇಟ್ಕೊಂಡಿದ್ದೀನಿ. ಹಾಗೆ 5 ಗೋಮತಿ ಚಕ್ರ ಈ ರೀತಿ ಇರುತ್ತೆ. ಗೋಮತಿ ಚಕ್ರನೂ 5 ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಚ್ಚೆ ಕರ್ಪೂರ, ಹಾಗೆ 5 ಗುಲ್ಗಂಜಿ, ನಂತರ 5 ಲವಂಗ, ಲವಂಗ 5 ಇಟ್ಕೊಳ್ಳೋಣ. ಹಾಗೆ ಅಕ್ಷತೆಯಲ್ಲೇ ನಾನು ಖರ್ಜೂರ ಇಟ್ಟಿದ್ದೀನಿ, ಅದು ಒಂದು ಖರ್ಜೂರನೂ ಹಾಕೊಳ್ಳೋಣ. ಹಾಗೆ ಲಾವಂಚ ಬೇರು, ಹಾಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ 2 ಕೆಂಪು ಹೂವು, ಲಕ್ಷ್ಮಿನ ಆಕರ್ಷಿಸ್ಕೊಳ್ಳೋದಕ್ಕೆ ಜಾವತ್ ಪೌಡರು, ಹಾಗೆ ಒಂದು ಕಾಯಿನ್ ತೊಗೊಂಡಿದ್ದೀನಿ, ಲಕ್ಷ್ಮಿ ಕಾಯಿನು, ಒಂದು ಚಿನ್ನ, ಯಾವುದಾದ್ರೂ ಆಗಿರಲಿ, ಸಣ್ಣದು ಮೂಗ್ಬಟ್ಟಾದರೂ ಪರವಾಗಿಲ್ಲ, ಒಂದು ಚಿನ್ನ, ಹಾಗೆ ಒಂದು ಬೆಳ್ಳಿ. ಉಪಯೋಗಿಸದೇ ಇರೋದು ಇಟ್ಕೋಬೇಕು. ಇನ್ ಕೇಸ್ ನೀವು ಉಪಯೋಗಿಸ್ಬಿಟ್ಟಿದ್ರೆ ಅದನ್ನು ಹಾಲಿನಲ್ಲಿ ಹೆಜ್ಜಿ ತೆಗೆದ್ಬಿಟ್ಟು ಹಾಕ್ಬೋದು ದೇವರಿಗೆ. ನೋಡಿ, ಇದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇಷ್ಟೆಲ್ಲನೂ ಕಳಶದ ಚೊಂಬು ನೀರು ಒಳಗಡೆ ಹಾಕಬೇಕು. ಇದು ಒಂದು ಲಕ್ಷ್ಮೀ ಸೇರು. ಇದನ್ನು ಕುಬೇರ ಸೇರು ಅಂತ ಕೂಡ ಹೇಳ್ತಾರೆ. ಇದನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೂಜೆ ಮಾಡಿದ್ರೆ ನಾವು ಏನೇ ಹಾಕಿಟ್ರೂ ಅದು ಅಕ್ಷಯವಾಗತ್ತೆ ಅಂತ ಹೇಳ್ತಾರೆ. ಅಕ್ಷಯವಾಗುತ್ತೆ ಅಂದರೆ ಹೆಚ್ಚಾಗತ್ತೆ ಅಂತ. ಇದಕ್ಕೆ ನಾವು ಫಸ್ಟು ಅರಿಶಿನ ಕುಂಕುಮ ಇಟ್ಕೋಬೇಕು. ಅರಿಶಿನ ಕುಂಕುಮ ಇಟ್ಕೊಂಡು ಮೊದಲು ಸೇರೊಳಗಡೆ ಒಂದು ಕಾಯಿನ್ ಹಾಕೊಳ್ಳೋಣ.
ಹಾಗೆ ಒಂದು ಚಿನ್ನದ ಏನಾದರೂ ಹಾಕೊಳ್ಳೋಣ. ನಾನು ಉಂಗುರ ಹಾಕ್ಕೊಂಡಿದ್ದೀನಿ, ನೀವು ಏನಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಅಕ್ಕಿ ತುಂಬಿಕೊಳ್ಳೋಣ. ಸೇರು ತುಂಬ ಅಕ್ಕಿ ತುಂಬಿ ಅರಿಶಿನ ಕುಂಕುಮ ಎರಡೂ ಇಟ್ಕೊಳ್ಳೋಣ ಅಕ್ಕಿ ಮೇಲೆ. ಹಾಗೆ ಇದು ಬಂದು ಲಕ್ಷ್ಮಿ ಕೂರಿಸಿದಾಗ ಲಕ್ಷ್ಮಿ ಮುಂದೆ ಇರಬೇಕು. ಬರ್ತಾನೆ ಲಕ್ಷ್ಮಿ ಇದನ್ನು ನೋಡ್ಕೊಂಡು ಬರ್ತಾರೆ, ಸೊ ಮುಂದೆ ಇರಬೇಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.